ನಮಸ್ಕಾರ ಆಂಟಿ.
ಹಾಯ್, ನಮಸ್ಕಾರ.
ನೀವೇನು ಮಾಡ್ತಾ ಇದ್ದೀರಾ, ಏನು ಕತೆ?
ನಾವು ಆಟೋ ಓಡಿಸ್ತಾ ಇದ್ದೀವಿ. ನನ್ನ ಹೆಸರು ಶಾಲಿನಿ ಹರೀಶ್ ಅಂತ. ಇದಕ್ಕೆ ಮುಂಚೆ ನಾನು ಪಿಯೋಜೋ ಗಾಡಿ ಓಡಿಸ್ತಾ ಇದ್ದೆ. ಅದು ಬ್ಯಾಟ್ರಿ ಫುಲ್ ಕಮ್ಮಿ ಕಮ್ಮಿ ಬರೋದು. ಅದೇನಿದ್ರು ಚಾರ್ಜ್ ಮಾಡಿದ್ರೆ ಮಧ್ಯಾಹ್ನದವರೆಗೂ ಓಡಿಸ್ಬೋದಾಗಿತ್ತು. ಒಂದು ಒನ್ ಫಾರ್ಟಿ ಕಿಲೋಮೀಟರ್ ಬರೋದಷ್ಟೇ ಅದು. ಇದು ನಾನು ಇದೊಂದು ತೊಗೊಂಡು ಆರು ಏಳು ತಿಂಗಳಾಯಿತು. ರೆಂಟಿಗೆ, ನಮ್ಮ ಹತ್ರದಿಂದ ರೆಂಟಿಗೆ ತೊಗೊಂಡಿರೋದು. ಇದೇನಿಲ್ಲ, ಇದು ಬೆಳಗ್ಗೆ ನೈಟ್ ನಾಲ್ಕು ಅವರ್ ಚಾರ್ಜ್ ಮಾಡಿಬಿಟ್ರೆ ಬೆಳಗಿಂದ ಸಂಜೆವರೆಗೂ ಓಡಿಸ್ಬೋದು. ಬೆಳಗ್ಗೆ ಏಳು ಗಂಟೆಗೆ ಓಪನ್ ಮಾ ಎತ್ತಿದ್ರೆ ಗಾಡಿ ಸಂಜೆ ಒಂಬತ್ತು ಗಂಟೆವರೆಗೂ ಓಡಿಸ್ಬೋದು. ಇದಕ್ಕೆ ಬಂದು ಕಿಲೋಮೀಟ್ರ್ ಬಂದು ಒನ್ ಒನ್ ಏಯ್ಟಿ ಕಿಲೋಮೀಟರ್ಸ್ ಬರುತ್ತೆ. ಅದರಲ್ಲಿ ಒನ್ ಸೆವೆಂಟಿ ಒನ್ ಒನ್ ಸೆವೆಂಟಿ ನೈನ್ವರೆಗೂ ಓಡಿಸ್ಬೋದು. ಇದರಿಂದ ಒಂದು ಎರಡು ಸಾವಿರ, ಎರಡೂವರೆ ಸಾವಿರದವರೆಗೂ ದುಡಿಬೋದು.
ಓಕೆ.
ಇದು ಇನ್ನೊಂದೇನಂದ್ರೆ ಕಸ್ಟಮರ್ಸ್ಗೆ ತುಂಬ ಖುಷಿಯಾಗುತ್ತೆ. ಈ ಆಟೋ ಒಳಗಡೆ ಬಂದು ಕುತ್ಕೊಂಡಿದ ತಕ್ಷಣ ತುಂಬ ಫ್ರೆಶರ್ ಆಗಿದೆ ಅಂತ ಹೇಳ್ತಾರೆ. ಜಾಗ ಸ್ಪೇಸ್ ಜಾಸ್ತಿ ಇದೆ, ಲಗೇಜು ಇಟ್ಕೊಂಡು ಆರಾಮಾಗಿ ಹೋಗ್ಬೋದು. ಒಂದು ಫ್ಯಾಮಿಲಿ ಫುಲ್ಲು ಕುತ್ಕೊಂಡು ಲಗೇಜು ಇಟ್ಕೊಂಡು ಮಕ್ಕಳನ್ನು ಕೂರಿಸ್ಕೊಂಡು ಆರಾಮಾಗಿ ಹೋಗಿ ಬರ್ಬೋದು, ಟ್ರಾವೆಲ್ ಮಾಡ್ಬೋದು ಚೆನ್ನಾಗಿ. ಇಲ್ಲಿ ಇಲ್ಲಿಂದ ನಾ ಇನ್ನೇನು ಹೇಳ್ಬೇಕು,
ಒಂದು ದಿವ್ಸಕ್ಕೆ ಅಟ್ಲೀಸ್ಟ್ ಎಷ್ಟು ಕಿಲೋಮೀಟ್ರ್ ಓಡಿಸ್ತಾ ಇದ್ದೀರಿ ಇವಾಗ ಸದ್ಯಕ್ಕೆ?
ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ನೂರಿಪ್ಪತ್ತು ನೂರೈವತ್ತವರೆಗೂ ಓಡಿಸ್ತೀವಿ.
ನೂರಿಪ್ಪತ್ತಿಂದ ನೂರೈವತ್ತು ಓಡಿಸ್ತಾ ಇದ್ದೀರಾ.
ಹಾಂ,
ಕರೆಂಟ್ ಬಿಲ್ ಎಷ್ಟು ಬರ್ತಾ ಇದೆ ಒಂದು ತಿಂಗ್ಳಿಗೆ ನಿಮಗೆ?
ಕರೆಂಟ್ ಬಿಲ್ ಬಂದು ನಾಲ್ಕು ಸಾವಿರ, ನಾಲ್ಕರಿಂದ ನಾಲ್ಕೂವರೆ ಸಾವಿರ.
ನಾಲ್ಕು ಸಾವಿರ ಬರ್ತಾ ಇದೆ.
ಇದು ಬಂದು ಚಾರ್ಜಿಂಗ್ ಬಂದು ಒಂಬತ್ತು, ಒಂದ್ಸರಿಗೆ ಇದು ಮಾಡಿದ್ರೆ ಒಂಬತ್ತು, ಏಳರಿಂದ ಒಂಬತ್ತು ಯೂನಿಟ್ ಆಗುತ್ತೆ.
ಓಕೆ
ಅದರಿಂದ ನಮಗೆ ನ ತಿಂಗಳಿಗೆ ನಾಲ್ಕು ಸಾವಿರ ಬರುತ್ತೆ.
ಓಕೆ
ಗ್ಯಾಸ್ದು ಒಂದು ಒಂದು ವಾರ ಮೂರು ದಿನಕ್ಕೆ ಗ್ಯಾಸ್ ಹಾಕಿದ್ರೆ ಒಂದೂವರೆ ಸಾವಿರಕ್ಕೆ ಮೂರು ದಿನಕ್ಕೆ ಆಗುತ್ತೆ. ನಮ್ಮದು ನಾಲ್ಕು ನಾಲ್ಕು ಸಾವಿರಕ್ಕೆ ತಿಂಗಳೆಲ್ಲ ಓಡಿಸ್ಬೋದು.
ಓಕೆ. ನಿಮಗೆ ಇವಾಗ ಹೆಂಗಿದೆ ಗಾಡಿ ಓಡಿಸ್ತಾ ಇದ್ದೀರಲ್ಲ ಸರ್, ನಿಮಗೆ ಈ ಗಾಡಿ ಓಡಿಸಿರೋದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೆಕ್ಸ್ಟ್ ನಾವು ತಗೊಳ ಓನ್ ಆಟೋ ತಗೊಂಡು ನೆಕ್ಸ್ಟ್ ನಾನು ನಮ್ಮ ಯಜಮಾನ್ರು ಓಡ್ಸೋಕ್ಕೆ ಪ್ಲ್ಯಾನಿಂಗಲ್ಲಿದ್ದೀನಿ.
ಓಕೆ.
ಅವ್ರಿಗೂ ಫುಲ್ ಖುಷಿ ಆಗಿದೆ ನಮ್ಮ ಯಜಮಾನ್ರಿಗೂ. ಅವರು ನೆಕ್ಸ್ಟ್
ನಿಮಗೆ ಅರ್ನಿಂಗ್ ಹೆಂಗಿದೆ, ಚೆನ್ನಾಗಿದೆಯಾ ಅರ್ನಿಂಗು?
ಅರ್ನಿಂಗ್ ಚೆನ್ನಾಗಿದೆ. ಎರಡು ಸಾವಿರದ ಮೇಲೆ ಅವ್ರಿಗೂ ಮಾಡ್ಬೋದು, ಎರಡು ಸಾವಿರ ಎರಡೂವರೆ ಸಾವಿರದವರೆಗೂ ಮಾಡ್ಬೋದು. ಒಂದೇ ಚಾರ್ಜ್ಗೆ ಎರಡರಿಂದ ಎರಡೂವರೆ ಸಾವಿರವರೆಗೂ ಮಾಡ್ಬೋದು.
ಓಕೆ
ಅಷ್ಟೇನಾ?
ಓಕೆ ಅಕ್ಕ, thank you ಅಕ್ಕ.
Thank you.